ನಮಸ್ಕಾರ ನಿಮಗೆಲ್ಲರಿಗೂ SAROJACHANGOLLI's Legal Hub ಚಾನಲ್ಗೆ ಸ್ವಾಗತ. ನಮ್ಮ ದೇಶದಲ್ಲಿ ಚುನಾವಣೆ ಘೋಷಣೆಯಾಗಿದೆ. ಚುನಾವಣೆಯ ವೋಟಿಂಗ್ ಕೌಂಟಿಂಗ್ ಡೇಟು ಸಹ ಈಗಾಗಲೇ ಘೋಷಣೆಯಾಗಿದೆ. ಪ್ರಪಂಚದಲ್ಲಿಯೇ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ ದೇಶವಾದ ನಮ್ಮ ಭಾರತ ದೇಶದಲ್ಲಿ ಚುನಾವಣೆ ಅನ್ನುವುದು ಒಂದು ಮಹತ್ವವಾದ ಘಟ್ಟವಾಗಿದೆ. ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಇರುವಂತಹ ಈ ಒಂದು ಡೆಮಾಕ್ರಸಿ, ಪ್ರಜೆಗಳೇ ಪ್ರಭುಗಳು. ಚುನಾವಣೆಗೆ ನಿಂತಹ ಯಾವ ಅಭ್ಯರ್ಥಿಯನ್ನ ಆಯ್ಕೆ ಮಾಡಿ ಕಳಿಸ್ತೀವೋ ಅವರೇ ಮುಂದೆ ಚುನಾವಣೆ ನಂತರ ನಮ್ಮನ್ನ ಆಳುವವರಾದ್ರಿಂದ ಪ್ರಜೆಗಳೇ ಪ್ರಭುಗಳು ಅಂತ ಹೇಳಿ ಕರಿತೀವಿ. ಎಷ್ಟೋ ಜನಗಳು ಮತದಾನದಿಂದ ಹೊರಗುಳಿತಾರೆ. ನನಗೆ ಪ್ರಜಾಪ್ರಭುತ್ವ ಸಿಸ್ಟಮೇ ಸರಿ ಇಲ್ಲ ಸರಿ ಇಲ್ಲ ಅಂತ ಹೇಳಿ ಎಷ್ಟೋ ಜನ ವೋಟಿಂಗ್ ಇಂದ ಹೊರಗುಳಿತಾರೆ. ಖಂಡಿತವಾಗ್ಲೂ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದು ಏನಂದ್ರೆ, ಇರೋರಲ್ಲೇ ಬೆಸ್ಟ್ ಕ್ಯಾಂಡಿಡೇಟ್ ಯಾರು ಅನ್ನೋರನ್ನ ಆಯ್ಕೆ ಮಾಡಿ ನಾವು ವೋಟ್ ಮಾಡಿಲ್ಲ ಅಂದ್ರೆ ಮುಂದಿನ 5 ವರ್ಷ ನಾವು ಸಫರ್ ಪಡಬೇಕಾಗತ್ತೆ. ಖಂಡಿತವಾಗ್ಲೂ ನಾವು ವೋಟ್ ಮಾಡಲೇಬೇಕು. ಮೊದಲ ಬಾರಿಗೆ ನೀವು SAROJACHANGOLLI's Legal Hub channel ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಮುಂದಿನ ವಿಡಿಯೋವನ್ನ ಅಪ್ಲೋಡ್ ಮಾಡ್ತಾ ಇದ್ದ ಹಾಗೆ ನಿಮಗೊಂದು ನೋಟಿಫಿಕೇಶನ್ ಬರುತ್ತೆ. ಆಗ ನೀವು ಈಸಿಯಾಗಿ ನನ್ನ ವಿಡಿಯೋಗಳನ್ನ ನೋಡಬಹುದು. ಈಗ ಚುನಾವಣೆ ನೀತಿ ಸಂಹಿತೆ ಅಂದ್ರೆ ಏನು ಅನ್ನೋ ವಿಚಾರವನ್ನ ಸವಿಸ್ತಾರವಾಗಿ ನೋಡೋಣ ಬನ್ನಿ.
2024ರ ಲೋಕಸಭೆ ಚುನಾವಣೆಗೆ ಈಗಾಗಲೇ ಚುನಾವಣಾ ಆಯೋಗ ವೇಳಾಪಟ್ಟಿಯನ್ನು ಪ್ರಕಟ ಮಾಡಿರುವುದು ನಮಗೆಲ್ಲ ಗೊತ್ತಿದೆ. ಒಟ್ಟು 7 ಹಂತಗಳಲ್ಲಿ ಚುನಾವಣೆ ನಡೆಯಲಿದ್ದು, ಏಪ್ರಿಲ್ 19ರಂದು ಮತದಾನ ಆರಂಭವಾಗಲಿದೆ. ಜೂನ್ 4ರಂದು ಫಲಿತಾಂಶ ಪ್ರಕಟವಾಗಲಿದೆ. ಲೋಕಸಭಾ ಚುನಾವಣೆ ದಿನಾಂಕ ಪ್ರಕಟಗೊಂಡ ಬೆನ್ನಲ್ಲೇ ನೀತಿ ಸಂಹಿತೆಯನ್ನು ಜಾರಿ ಮಾಡಿರುವಂತಹ ಚುನಾವಣಾ ಆಯೋಗ ಕೆಲವೊಂದು ನಿರ್ಬಂಧಗಳನ್ನು ರಾಜಕೀಯ ಪಕ್ಷಗಳಿಗೆ ಮತ್ತು ಮತದಾರರಿಗೆ ಹೇರಿದೆ. ಭಾರತ ಸಂವಿಧಾನದ ಆರ್ಟಿಕಲ್ 324 ಅಡಿಯಲ್ಲಿ ಭಾರತ ಚುನಾವಣಾ ಆಯೋಗ ಚುನಾವಣಾ ನೀತಿ ಸಂಹಿತೆಯನ್ನು ಜಾರಿಗೆ ತರುತ್ತದೆ. ಹಾಗಾದರೆ ಯಾವೆಲ್ಲ ಚಟುವಟಿಕೆಗಳಿಗೆ ನಿರ್ಬಂಧವಿದೆ, ಜನಸಾಮಾನ್ಯರ ಮೇಲೆ ಈ ನೀತಿ ಸಂಹಿತೆ ಯಾವ ರೀತಿ ಪ್ರಭಾವ ಬೀರಲಿದೆ ಎಂಬುದನ್ನು ವಿವರವಾಗಿ ತಿಳ್ಕೊಳ್ಳೋಣ. ಈ ಒಂದು ನೀತಿ ಸಂಹಿತೆ ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲದೆ ಒಡಿಶಾ, ಸಿಕ್ಕಿಂ, ಅರುಣಾಚಲ ಪ್ರದೇಶ, ಆಂಧ್ರ ಪ್ರದೇಶ ಈ ಎಲ್ಲ ರಾಜ್ಯಗಳಿಗೂ ಅನ್ವಯಿಸುತ್ತದೆ. ಹಾಗಾದರೆ ನೀತಿ ಸಂಹಿತೆ ಅಂದರೆ ಏನು? What is election code of conduct? ದೇಶದಲ್ಲಿ ಮುಕ್ತ ಮತ್ತು ನ್ಯಾಯಸಮ್ಮತ ಚುನಾವಣೆ ನಡೆಸಲು ಚುನಾವಣಾ ಆಯೋಗ ಕೆಲವು ನಿಯಮಗಳನ್ನು ರೂಪಿಸುತ್ತದೆ.
ಲೋಕಸಭೆ ಅಥವಾ ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ ರಾಜಕೀಯ ಪಕ್ಷಗಳು ಈ ನಿಯಮಗಳನ್ನು ಪಾಲಿಸುವುದು ಅಗತ್ಯ. ಚುನಾವಣಾ ಸಂದರ್ಭದಲ್ಲಿ ರಾಜಕೀಯ ಪಕ್ಷಗಳು ಮತ್ತು ಅಭ್ಯರ್ಥಿಗಳು ಏನು ಮಾಡಬೇಕು ಮತ್ತು ಏನನ್ನು ಮಾಡಬಾರದು ಎಂಬುದನ್ನು ನೀತಿ ಸಂಹಿತೆ ಹೇಳುತ್ತದೆ. ಈ ಒಂದು ನೀತಿ ಸಂಹಿತೆಯ ಇತಿಹಾಸವನ್ನು ನಾವು ನೋಡೋದಾದರೆ, ಈ ಮಾದರಿ ನೀತಿ ಸಂಹಿತೆ ಅಥವಾ ಕೋಡ್ ಆಫ್ ಕಾಂಡಕ್ಟ್ 1960ರಲ್ಲಿ ಮೊದಲ ಬಾರಿಗೆ ಕೇರಳ ವಿಧಾನಸಭೆ ಚುನಾವಣೆ ವೇಳೆ ಜಾರಿಗೆ ಬಂತು. ಇದನ್ನು ಯಶಸ್ವಿಯಾಗಿ ಬಳಸಿಕೊಂಡಿದ್ದು 1962ರ ಲೋಕಸಭೆಯ ಚುನಾವಣೆಯಲ್ಲಿ ದೇಶವ್ಯಾಪಿ ಇದನ್ನು ಜಾರಿಗೆ ತರಲಾಗಿತ್ತು. 1967ರಲ್ಲೇ ಲೋಕಸಭೆ ಮತ್ತು ವಿಧಾನಸಭೆ ಚುನಾವಣೆಯಲ್ಲಿ ಅಧಿಕೃತವಾಗಿ ಕಟ್ಟುನಿಟ್ಟಾಗಿ ಜಾರಿಗೊಳಿಸಲಾಗಿತ್ತು. ನೀತಿ ಸಂಹಿತೆಯನ್ನು ಉಲ್ಲಂಘಿಸಿದರೆ ಏನಾಗುತ್ತದೆ ಮತ್ತು ಭ್ರಷ್ಟಾಚಾರ ಚಟುವಟಿಕೆಗಳಿಗೆ ಕಡಿವಾಣ ಹಾಕದಿದ್ದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಬಗ್ಗೆ ಯಾವ ಪರಿಣಾಮ ಬೀರುತ್ತದೆ ಎಂಬುದನ್ನು ಚುನಾವಣಾ ಆಯೋಗ ಮನಗಂಡು ಸಾಕಷ್ಟು ಕಠಿಣ ಕ್ರಮಗಳನ್ನು ಜಾರಿಗೊಳಿಸ್ತಾ ಬಂದಿದೆ. ಸಂಹಿತೆ ಜಾರಿಗೆ ಬಂದ ನಂತರ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ನೌಕರರು ಚುನಾವಣಾ ಆಯೋಗದ ನೌಕರರಾಗಿ ಕೆಲಸ ಮಾಡಬೇಕೇ ಹೊರತು ಚುನಾವಣಾ ಪ್ರಕ್ರಿಯೆ ಪೂರ್ಣಗೊಳ್ಳುವವರೆಗೆ ಸರ್ಕಾರದ ನೌಕರರಾಗಿರೋದಿಲ್ಲ. ಚುನಾವಣೆ ಮುಗಿದ ನಂತರ ನೀತಿ ಸಂಹಿತೆ ರದ್ದಾಗುತ್ತದೆ. ಜೊತೆಗೆ ಅವರು ಯಥಾ ಪ್ರಕಾರ ಸರ್ಕಾರಿ ನೌಕರರು ಅವರ ಮೊದಲಿನ ಡ್ಯೂಟಿಗೆ ಹೋಗಬೇಕಾಗುತ್ತದೆ. ಹಾಗಾದರೆ ಈ ನೀತಿ ಸಂಹಿತೆ ಸಚಿವರು, ಶಾಸಕರಿಗೆ ಯಾವ ಯಾವ ನಿರ್ಬಂಧಗಳನ್ನು ಹೇರುತ್ತದೆ ಅನ್ನೋದನ್ನು ತಿಳ್ಕೊಳ್ಳೋಣ. ಸಚಿವರು ಸರ್ಕಾರಿ ವೆಚ್ಚದಲ್ಲಿ ಚುನಾವಣಾ ರ್ಯಾಲಿಗಳನ್ನು ಮಾಡುವಂತಿಲ್ಲ. ಈ ಅವಧಿಯಲ್ಲಿ ಸಚಿವರು ತಮ್ಮ ನಿವಾಸದಿಂದ ಕಚೇರಿಗೆ ಹೋಗಲು ಸರ್ಕಾರಿ ವಾಹನಗಳನ್ನು ಬಳಸೋ ಹಾಗೆ ಇಲ್ಲ. ಹಾಗೆಯೇ ರ್ಯಾಲಿಗಳಿಗೂ ಸಹ ಸರ್ಕಾರಿ ವಾಹನಗಳನ್ನು ಬಳಸೋ ಹಾಗಿಲ್ಲ. ಚುನಾವಣಾ ಪ್ರವಾಸಗಳಿಗೂ ಸಹ ಸರ್ಕಾರ ಕೊಟ್ಟಂತಹ ವಾಹನಗಳನ್ನು ಅವರು ಬಳಸಬಾರದು. ಹಾಗಾದರೆ ನೀತಿ ಸಂಹಿತೆಯನ್ನು ಉಲ್ಲಂಘನೆ ಮಾಡಿದರೆ ಏನಾಗುತ್ತದೆ ಎಂಬ ವಿಚಾರವನ್ನು ತಿಳ್ಕೊಳ್ಳೋಣ. ಯಾವುದೇ ರಾಜಕೀಯ ಪಕ್ಷ ಅಥವಾ ಅದರ ಅಭ್ಯರ್ಥಿ ನೀತಿ ಸಂಹಿತೆಯನ್ನು ಉಲ್ಲಂಘನೆ ಮಾಡಿದರೆ ಅಂಥವರನ್ನು ಪ್ರಚಾರದಿಂದಲೇ ನಿರ್ಬಂಧಿಸಬಹುದು ಚುನಾವಣಾ ಆಯೋಗ. ಹಾಗೆ ಅಭ್ಯರ್ಥಿಯು ಚುನಾವಣೆಗೆ ಸ್ಪರ್ಧಿಸದಂತೆಯೂ ಅವರನ್ನು ನಿರ್ಬಂಧಿಸಬಹುದು. ಇಷ್ಟೇ ಅಲ್ಲ, ಅಗತ್ಯ ಬಿದ್ದರೆ ಅಭ್ಯರ್ಥಿಯ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆಯನ್ನು, ಅಂದರೆ ಕ್ರಿಮಿನಲ್ ಕೇಸನ್ನು ಸಹ ಚುನಾವಣಾ ಆಯೋಗ ಹಾಕಬಹುದಾಗಿದೆ. ಆತ ಜೈಲು ಪಾಲಾಗುವ ಸಾಧ್ಯತೆಯೂ ಇರುತ್ತದೆ. ನೀತಿ ಸಂಹಿತೆ ಕೇವಲ ರಾಜಕೀಯ ಪಕ್ಷಗಳಿಗೆ ಅಥವಾ ಅಭ್ಯರ್ಥಿಗಳಿಗೆ ಸೀಮಿತ ಆಗಿರೋದಿಲ್ಲ, ಇದು ಜನಸಾಮಾನ್ಯರಿಗೂ ಅನ್ವಯ ಆಗುತ್ತದೆ. ಅಂದರೆ ಯಾರಾದರೂ ತಮ್ಮ ನಾಯಕರ ಪ್ರಚಾರದಲ್ಲಿ ಅನುಚಿತವಾಗಿ ವರ್ತಿಸಿದರೆ ಅವರು ಸಹ ಈ ಒಂದು ನಿಯಮಗಳನ್ನು ಉಲ್ಲಂಘನೆ ಮಾಡಿದ್ದಾರೆಂದು ಅವರ ಮೇಲೂ ಸಹ ಚುನಾವಣಾ ಆಯೋಗ ಕ್ರಮಗಳನ್ನು ತೆಗೆದುಕೊಳ್ಳುತ್ತದೆ. ಚುನಾವಣಾ ಆಯೋಗ ನೀಡಿರುವಂತಹ ನೀತಿ ನಿಯಮಗಳನ್ನು ನಿರ್ಲಕ್ಷ್ಯ ಮಾಡೋದು ಮತದಾರರಿಗೂ, ಚುನಾವಣಾ ಪ್ರಚಾರಕರಿಗೂ ಹಾಗೂ ಅಭ್ಯರ್ಥಿಗಳಿಗೂ ಅನ್ವಯ ಆಗುತ್ತದೆ. ಎಲ್ಲರೂ ಸಹ ಇದನ್ನು ಗಮನದಲ್ಲಿ ಇಟ್ಟುಕೊಂಡೇ ಚುನಾವಣಾ ಪ್ರಚಾರವನ್ನು ಮಾಡಬೇಕಾಗುತ್ತದೆ. ಚುನಾವಣಾ ಆಯೋಗ ತಂದಿರುವಂತಹ ನಿಯಮಗಳನ್ನು ಉಲ್ಲಂಘನೆ ಮಾಡಿದರೆ ತಕ್ಷಣವೇ ಅವರ ಮೇಲೆ ಕಾನೂನು ಕ್ರಮವನ್ನು ತೆಗೆದುಕೊಂಡು ಆ ಒಂದು ಅಭ್ಯರ್ಥಿಯ ನಾಮಪತ್ರವನ್ನೇ ಸಹ ರದ್ದು ಮಾಡುವಂತಹ ಪವರ್ ಚುನಾವಣಾ ಆಯೋಗಕ್ಕೆ ಇರುತ್ತದೆ. ಪ್ರಸ್ತುತ ಲೋಕಸಭೆಯ ಅಧಿಕಾರದ ಅವಧಿ ಜೂನ್ 16ರಂದು ಕೊನೆಗೊಳ್ಳಲಿದ್ದು, ಅದಕ್ಕೂ ಮೊದಲು ಚುನಾವಣಾ ಪ್ರಕ್ರಿಯೆ ಮುಗಿದು ಹೊಸ ಸರ್ಕಾರ ಅಧಿಕಾರಕ್ಕೆ ಬರಬೇಕಾಗಿದೆ. ಇದಲ್ಲದೆ ಆಂಧ್ರಪ್ರದೇಶ, ಸಿಕ್ಕಿಂ, ಅರುಣಾಚಲ ಪ್ರದೇಶ, ಒಡಿಶಾ ವಿಧಾನಸಭೆಗಳ ಅಧಿಕಾರಾವಧಿ ಕೂಡ ಜೂನ್ನಲ್ಲಿ ಕೊನೆಗೊಳ್ಳೋದ್ರಿಂದ ಅಷ್ಟರ ಒಳಗೆ ಅಲ್ಲಿಗೂ ಸಹ ವಿಧಾನಸಭೆ ಚುನಾವಣೆ ನಡೆದು ಹೊಸ ಸರ್ಕಾರ ಜಾರಿಗೆ ಬರಬೇಕಾಗಿದೆ. ಹಾಗಾದರೆ ಮಾದರಿ ನೀತಿ ಸಂಹಿತೆ ಜಾರಿಯಾದ ಬಳಿಕ ಏನೇನಾಗುತ್ತದೆ ಅನ್ನೋ ವಿಚಾರವನ್ನು ತಿಳಿದುಕೊಳ್ಳೋಣ. ಒಮ್ಮೆ ಚುನಾವಣಾ ಘೋಷಣೆಯಾದ ನಂತರ ಅಭ್ಯರ್ಥಿಗಳು ಹಣಕಾಸಿನ ನೆರವು ಘೋಷಣೆಯನ್ನು ಮಾಡುವ ಹಾಗಿಲ್ಲ. ಸರ್ಕಾರವು ಹೊಸ ಯೋಜನೆಗಳನ್ನು ಆರಂಭಿಸುವಂತಿಲ್ಲ. ಹೊಸ ಯೋಜನೆಗಳಿಗೆ ಶಂಕುಸ್ಥಾಪನೆಯನ್ನು ಸಹ ಮಾಡುವಂತಿಲ್ಲ. ಭರವಸೆಗಳನ್ನು ನೀಡೋ ಹಾಗಿಲ್ಲ. ಆದರೆ ಈಗಾಗಲೇ ಆರಂಭ ಮಾಡಿರುವಂತಹ ಕೆಲವೊಂದು ಕುಡಿಯುವ ನೀರಿಗೆ ಸಂಬಂಧಪಟ್ಟ, ಅಂದರೆ ಡೊಮೆಸ್ಟಿಕ್ ಫೆಸಿಲಿಟೀಸಿಗೆ ಸಂಬಂಧಪಟ್ಟಂತಹ ಕೆಲವೊಂದು ಕೆಲಸಗಳನ್ನು ಮುಂದುವರಿಸಲು ನಿರ್ಬಂಧ ಇರೋದಿಲ್ಲ. ಅಭ್ಯರ್ಥಿಯು ಚುನಾವಣಾ ಉದ್ದೇಶಕ್ಕೆ ಐಬಿಗಳನ್ನು, ಸರ್ಕಾರಿ ಗೆಸ್ಟ್ ಹೌಸುಗಳನ್ನು, ಡಕ್ ಬಂಗಲೆಗಳನ್ನು, ಇತರೆ ಸರ್ಕಾರಿ ಸವಲತ್ತುಗಳನ್ನು ಬಳಸಿಕೊಳ್ಳುವುದನ್ನು ಚುನಾವಣಾ ಆಯೋಗ ನಿರ್ಬಂಧಿಸುತ್ತದೆ. ರಾಜಕೀಯ ಸುದ್ದಿಗಳ ಪ್ರಕಟಣೆಯಲ್ಲಿ ಪಕ್ಷಪಾತೀಯವಾಗಿ ಸಮೂಹ ಮಾಧ್ಯಮಗಳು ಸಹ ಪ್ರಸಾರ ಕಾರ್ಯಗಳನ್ನು ಮಾಡೋ ಹಾಗಿಲ್ಲ. ಅವುಗಳನ್ನು ಸಹ ರಾಜಕೀಯ ಪಕ್ಷಗಳು ತಮ್ಮ ಇಚ್ಛೆಗೆ ಬಂದಂತೆ ತಮ್ಮ ಪರವಾಗಿಯೇ ಪ್ರಚಾರ ಮಾಡಬೇಕು ಎಂದು ಸಮೂಹ ಮಾಧ್ಯಮಗಳ ಮೇಲೆ ನಿರ್ಬಂಧ ಹೇರುವುದನ್ನು ಸಹ ಚುನಾವಣಾ ಆಯೋಗ ನಿರ್ಬಂಧಿಸಿದೆ. ಆಡಳಿತ ಪಕ್ಷದ ಪರವಾಗಿ ಪ್ರಚಾರ ನಡೆಸುವುದನ್ನು ಕಟ್ಟುನಿಟ್ಟಾಗಿ ಈ ಚುನಾವಣಾ ಆಯೋಗ ನಿಯಮವನ್ನು ಜಾರಿಗೆ ತಂದಿದೆ. ಮತದಾರರನ್ನು ಪ್ರಭಾವಿಸಲು ಜಾತಿ ಮತ್ತು ಕೋಮು ಭಾವನೆಗಳನ್ನು ಕೆರಳಿಸುವುದು, ವದಂತಿ ಹರಡುವುದು, ಅಂದರೆ ಸುಳ್ಳು ಸುದ್ದಿಗಳನ್ನು ಹರಡುವುದು ಮತ್ತು ಮತದಾರರಿಗೆ ಲಂಚ ನೀಡುವುದು, ಆಮಿಷ ಒಡ್ಡುವುದು, ಅವರನ್ನು ಬೆದರಿಕೆಗೆ ಅವಕಾಶ ಮಾಡಿಕೊಡುವುದನ್ನು ಚುನಾವಣಾ ಆಯೋಗ ಕಟ್ಟುನಿಟ್ಟಾಗಿ ನಿರ್ಬಂಧಿಸಿ. ಮತದಾರರ ಮೇಲೆ ಪ್ರಭಾವ ಬೀರುವಂತಹ ತಾತ್ಕಾಲಿಕ ಸರ್ಕಾರಿ ನೇಮಕಗಳನ್ನು ಮಾಡೋ ಹಾಗಿಲ್ಲ. ಸಾರ್ವಜನಿಕ ಆಶ್ವಾಸನೆಗಳನ್ನು ಸಹ ಕೊಡೋ ಹಾಗೆ ಇಲ್ಲ. ಸಚಿವರು ಅಥವಾ ಅಭ್ಯರ್ಥಿಗಳು ವಿವೇಚನಾ ನಿಧಿಗಳಿಂದ ಅನುದಾನ ಅಥವಾ ಪಾವತಿಗಳಿಗೆ ಅನುಮೋದನೆ ನೀಡುವ ಹಾಗಿಲ್ಲ. ಚುನಾವಣಾ ಪ್ರಚಾರದಲ್ಲಿ ಸಾರಿಗೆ ಯಾಂತ್ರಿಕತೆ, ನೀತಿ ಸಂಹಿತೆ ಜಾರಿಯಾದ ನಂತರ ಯಾವುದೇ ರಾಜಕೀಯ ಪಕ್ಷಕ್ಕೆ ಲಾಭವಾಗುವಂತೆ ಯಾವುದೇ ಸಂದರ್ಭದಲ್ಲಿ ಸರ್ಕಾರದ ಹಣವನ್ನು ಬಳಸೋ ಹಾಗಿಲ್ಲ. ಸರ್ಕಾರದ ಘೋಷಣೆಗಳು, ಉದ್ಘಾಟನೆಗಳು, ಶಂಕುಸ್ಥಾಪನೆ ಮುಂತಾದ ಎಲ್ಲ ರೀತಿಯ ಕಾರ್ಯಕ್ರಮಗಳನ್ನು ಮುಕ್ತ. ಆದರೆ ಕೆಲವು ಕೆಲಸಗಳು ಈಗಾಗಲೇ ಪ್ರಾರಂಭವಾಗಿದ್ದರೆ ನಾನು ಆಗಲೇ ಹೇಳಿದ ಹಾಗೆ ಅವುಗಳನ್ನು ಮುಂದುವರಿಸಬಹುದಾಗಿದೆ. ಹಾಗೆ ದೇವಸ್ಥಾನ, ಮಸೀದಿ, ಚರ್ಚ್, ಗುರುದ್ವಾರ ಅಥವಾ ಯಾವುದೇ ಧಾರ್ಮಿಕ ಸ್ಥಳವನ್ನು ಚುನಾವಣಾ ಪ್ರಚಾರಕ್ಕೆ ಬಳಸುವಂತಿಲ್ಲ. ನೀತಿ ಸಂಹಿತೆಯ ಅಡಿಯಲ್ಲಿ ಸರ್ಕಾರವು ಯಾವುದೇ ಸರ್ಕಾರಿ ಅಧಿಕಾರಿ ಅಥವಾ ಉದ್ಯೋಗಿಯನ್ನು ಟ್ರಾನ್ಸ್ಫರ್ ಮಾಡೋದಾಗಲಿ, ಅಂದರೆ ವರ್ಗಾವಣೆ ಮಾಡೋದನ್ನು ಅಥವಾ ಅವರಿಗೆ ಬೇರೆಯ ಕೆಲಸಕ್ಕೆ ಡೆಪ್ಯೂಟ್ ಮಾಡೋದನ್ನು ನಿರ್ಬಂಧ ಹೇರುತ್ತದೆ. ವರ್ಗಾವಣೆ ಬಹಳ ಮುಖ್ಯವಾಗಿದ್ದರೆ ಚುನಾವಣಾ ಆಯೋಗದಿಂದ ಅನುಮತಿ ಪಡೆದು ಅವರನ್ನು ವರ್ಗಾಯಿಸಬೇಕಾಗುತ್ತದೆ. ಸಾರ್ವಜನಿಕ ಅಥವಾ ಖಾಸಗಿ ಸ್ಥಳದಲ್ಲಿ ಸಭೆ ಆಯೋಜಿಸುವುದು, ಮೆರವಣಿಗೆ ಮಾಡುವಂತಹ ಹಾಗೆ ಧ್ವನಿವರ್ಧಕಗಳನ್ನು ಬಳಸುವುದು ಸಹ ಸ್ಥಳೀಯ ಪೊಲೀಸ್ ಸ್ಟೇಷನ್ನಿನ ಅನುಮತಿಯಿಂದ ಮಾತ್ರ ಸಾಧ್ಯವಾಗುತ್ತದೆ. ಅಂದರೆ ಯಾವುದೇ ಒಂದು ಸಭೆ ಸಮಾರಂಭವನ್ನು, ಚುನಾವಣಾ ಪ್ರಚಾರವನ್ನು ಮಾಡಬೇಕಾದರೆ ಸ್ಥಳೀಯ ಪೊಲೀಸ್ ಸ್ಟೇಷನ್ನಿನಿಂದ ಅನುಮತಿ ಪತ್ರವನ್ನು ಪಡೆದು ಪ್ರಚಾರ ಸಭೆಗಳನ್ನು ಮಾಡಬೇಕಾಗುತ್ತದೆ. ಅವಮಾನಿಸುವ ಅಥವಾ ತೆಗಳುವ ಸಾಮಾಜಿಕ ಮಾಧ್ಯಮದ ಪೋಸ್ಟರ್ಗಳಿಂದ ದೂರವಿರಬೇಕಾಗುತ್ತದೆ. ಪಾವಿತ್ರ್ಯ ಕಾಪಾಡುವಂತೆ ತಾರಾ ಪ್ರಚಾರಕರಿಗೂ ಹೊಣೆಗಾರಿಕೆ ಕೊಡಲಾಗಿದೆ. ಹಾಗೆ ವಿಷಯಾಧಾರಿತ ಪ್ರಚಾರ ನಡೆಸುವುದು, ಸ್ಫೂರ್ತಿ ನೀಡುವ ರಾಜಕೀಯ ಚರ್ಚೆ ನಡೆಸುವುದು, ದ್ವೇಷ ಭಾಷಣಗಳಿಂದ ದೂರ ಇರುವುದು, ಜಾತಿ ಅಥವಾ ಧರ್ಮದ ಓಲೈಕೆ ಮಾಡುವುದು, ಖಾಸಗಿ ಜೀವನದ ಮೇಲೆ ಪ್ರಭಾವ ಬೀರುವಂತಹ ಹೇಳಿಕೆಗಳನ್ನು, ಟೀಕೆಗಳನ್ನು ನೀಡಬಾರದು ಅಂತಲೂ ಚುನಾವಣಾ ಆಯೋಗ ಅಭ್ಯರ್ಥಿಗಳಿಗೆ ಸೂಚನೆಗಳನ್ನು ನೀಡಿದೆ. ಚುನಾವಣೆಯ ದಿನ ಮತಗಟ್ಟೆಯ ಸಮೀಪ 100 ಮೀಟರ್ ಒಳಗೆ ಪ್ರಚಾರವನ್ನು ನಡೆಸುವಂತಿಲ್ಲ. ಹೀಗೆ ತೋಳ್ಬಲ, ಹಣಬಲ, ಸುಳ್ಳು ಸುದ್ದಿ ಹರಡುವುದನ್ನು ಮತ್ತು ಅಂತಹ ಕೆಲಸವನ್ನು ಮಾಧ್ಯಮಗಳು ಕೂಡ ಮಾಡುವ ಹಾಗಿಲ್ಲ ಎಂದು ಚುನಾವಣಾ ಆಯೋಗ ನಿರ್ಬಂಧವನ್ನು ಹೇರಿದೆ. ಕಾರ್ಯಕ್ರಮಗಳು ಹಾಗೂ ಮದುವೆಯ ಸೀಸನ್ ಆಗಿರೋದ್ರಿಂದ ನೀವು ಯಾವುದೇ ಒಂದು ಸೀರೆಗಳನ್ನು ತಗೊಳ್ಳಿ, ಬಟ್ಟೆಗಳನ್ನು ತಗೊಳ್ಳಿ, ಗೃಹೋಪಯೋಗಿ ವಸ್ತುಗಳನ್ನು ತಗೊಳ್ಳಿ, ಯಾವುದನ್ನೇ ಪರ್ಚೇಸ್ ಮಾಡಿದರೂ ಮದುವೆ ಜವಳಿಯನ್ನು ತೆಗೆದುಕೊಂಡು ಹೋಗುವಾಗ ಕರೆಕ್ಟಾಗಿ ಬಿಲ್ ಇಲ್ಲದೆ ಇದ್ದರೆ ಅವುಗಳನ್ನು ನಿಮಗೆ ಚುನಾವಣೆ ನೀತಿ ಸಂಹಿತೆಯ ಉಲ್ಲಂಘನೆ ಮಾಡಿದ್ದೀರಿ ಅಂಥೇಳಿ ಗುಮಾನಿಯಿಂದ ಅವುಗಳನ್ನು ಸೀಸ್ ಮಾಡಿ ಸರ್ಕಾರ ತಮ್ಮ ವಶಕ್ಕೆ ತೆಗೆದುಕೊಳ್ಳುವ ಸಾಧ್ಯತೆಗಳು ಇರುತ್ತವೆ.
ಹಾಗಾಗಿ ನೀವು ಯಾವುದೇ ವಸ್ತುಗಳನ್ನು ಕೊಂಡರೂ ಸಹ ಆ ಅಂಗಡಿಯಲ್ಲಿ ಅದಕ್ಕೆ ಹೊಂದುವಂತಹ ಬಿಲ್ಲನ್ನು ತೆಗೆದುಕೊಂಡು ಪ್ರಯಾಣ ಮಾಡುವುದು ಒಳ್ಳೆಯದು. ಹಾಗೆ ಚುನಾವಣೆಯ ಬಗ್ಗೆ ಕೆಲವೊಂದು ಅಂಕಿ ಅಂಶಗಳನ್ನು ನೋಡೋದಾದರೆ, ಈ ವರ್ಷ ಅಂದರೆ 2024ರ ಚುನಾವಣೆಯಲ್ಲಿ 97 ಕೋಟಿ ಮತದಾರರು ಮತದಾನದ ಹಕ್ಕನ್ನು ಹೊಂದಿದ್ದಾರೆ. ಹಾಗೆ 49.7 ಕೋಟಿ ಪುರುಷ ಮತದಾರರು ಚುನಾವಣೆಯಲ್ಲಿ ಮತದಾನವನ್ನು ಮಾಡಲಿದ್ದಾರೆ. 47.1 ಕೋಟಿ ಮಹಿಳಾ ಮತದಾರರು ಮತ ಚಲಾವಣೆ ಮಾಡಲಿದ್ದಾರೆ. 1,000 ಪುರುಷ ಮತದಾರರಿಗೆ 948 ಮಹಿಳಾ ಮತದಾರರು ಮತ ಚಲಾಯಿಸಲಿದ್ದಾರೆ. ಅಂದರೆ ಪುರುಷ ಮತದಾರರಿಗಿಂತ ಮಹಿಳಾ ಮತದಾರರ ಸಂಖ್ಯೆ ಈ ವರ್ಷ ಕಡಿಮೆ ಇದೆ. 18 ವರ್ಷ ತುಂಬಿದ 1.82 ಕೋಟಿ ಮತದಾರರು ಮತ ಚಲಾವಣೆ ಮಾಡಲಿದ್ದಾರೆ. ಯುವ ಮತದಾರರು ಅಂದರೆ 20ರಿಂದ 29 ವರ್ಷ ವಯಸ್ಸಿನ ನಿರ್ಣಾಯಕ ಮತದಾರರು 19.74 ಕೋಟಿ ಇದ್ದಾರೆ. ಮತದಾನಕ್ಕೆ ಅರ್ಹತೆ ಪಡೆದ ವಿಕಲಚೇತನ ಮತದಾರರು 88.4 ಲಕ್ಷ ಇದ್ದಾರೆ. ಮಂಗಳಮುಖಿ ಮತದಾರರು 48,000 ಸಂಖ್ಯೆಯಲ್ಲಿದ್ದಾರೆ. ಹಾಗೆ 85 ವರ್ಷ ದಾಟಿದ ಮತದಾರರ ಸಂಖ್ಯೆ 82 ಲಕ್ಷ ಇದೆ. ಶತಾಯುಷಿ ಮತದಾರರು ಅಂದರೆ 100 ವರ್ಷ ದಾಟಿ 2 ಕೋಟಿ 18 ಲಕ್ಷ ಮತದಾರರು ಮತ ಚಲಾವಣೆ ಮಾಡಲಿದ್ದಾರೆ. 19.1 ಲಕ್ಷ ಮತದಾರರು ಚುನಾವಣೆಯ ಭದ್ರತಾ ಸೇವೆಯಲ್ಲಿ ಕಾರ್ಯನಿರ್ವಹಿಸಲಿದ್ದಾರೆ. 88.4 ಲಕ್ಷ ಮತದಾರರು ಚುನಾವಣಾ ಸೇವೆಯಲ್ಲಿ ಕೆಲಸ ಮಾಡಲಿದ್ದಾರೆ. ಹಾಗೆ ಮತಗಟ್ಟೆಗಳ ಸಂಖ್ಯೆಯನ್ನು ನೋಡೋದಾದರೆ 2024ರ ಲೋಕಸಭೆ ಚುನಾವಣೆಯಲ್ಲಿ ದೇಶಾದ್ಯಂತ 10.5 ಲಕ್ಷ ಮತಗಟ್ಟೆಗಳ ಸ್ಥಾಪನೆಯನ್ನು ಮಾಡಲಾಗಿದೆ. ಈ ಮತಗಟ್ಟೆಗಳ ನಿರ್ವಹಣೆಗೆ ಚುನಾವಣಾ ಆಯೋಗ 1 ಕೋಟಿ 5 ಲಕ್ಷ ಮತಗಟ್ಟೆ ಅಧಿಕಾರಿಗಳನ್ನು ಚುನಾವಣಾ ಕೆಲಸಕ್ಕೆ ನಿಯೋಜನೆ ಮಾಡಿದೆ. ಹಾಗೆ ಮತದಾನಕ್ಕೆ 55 ಲಕ್ಷ ವಿದ್ಯುನ್ಮಾನ EVM ಮಿಷನ್ಗಳನ್ನು ಬಳಸಲಾಗುತ್ತದೆ. ಸ್ವಾತಂತ್ರ್ಯ ಭಾರತದಲ್ಲಿ ಒಟ್ಟು 17 ಸಾರ್ವತ್ರಿಕ ಚುನಾವಣೆಗಳು ಇದುವರೆಗೂ ನಡೆದಿವೆ. ಹಾಗೆ 400 ವಿಧಾನಸಭಾ ಚುನಾವಣೆಗಳನ್ನು ಚುನಾವಣಾ ಆಯೋಗ ನಡೆಸಿದೆ. ಚುನಾವಣಾ ಆಯೋಗವು 2100 ಚುನಾವಣಾ ವೀಕ್ಷಕರನ್ನು ಮುಕ್ತ ಮತ್ತು ನ್ಯಾಯಸಮ್ಮತ ಚುನಾವಣೆ ನಡೆಸಲು ನೇಮಿಸಿಕೊಂಡಿದೆ.
ನೋಡಿದ್ರಲ್ಲ, ಚುನಾವಣಾ ನೀತಿ ಸಂಹಿತೆ ಅನ್ನೋದನ್ನ ನಾವು ಒಂದ್ ಲೈನಲ್ಲಿ ಕೇಳ್ತೀವಿ. ಚುನಾವಣೆ ನೀತಿ ಸಂಹಿತೆ ಬಗ್ಗೆ ಕರೆಕ್ಟ್ ಆಗಿ ನಮ್ಮಲ್ಲಿ ನಾಲೆಡ್ಜ್ ಇದ್ರೆ ಖಂಡಿತವಾಗ್ಲೂ ಚುನಾವಣಾ ನೀತಿ ಸಂಹಿತೆಯನ್ನ ಉಲ್ಲಂಘನೆ ಮಾಡೋ ಪ್ರಶ್ನೆನೇ ಬರೋದಿಲ್ಲ ಅಂತ ಹೇಳ್ತಾ, ಇದುವರೆಗೂ ನೀವು @dailylifechangolli YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಎಪಿಸೋಡು ನಿಮ್ಗೆ ಇಷ್ಟ ಆದ್ರೆ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಮೆಂಬರ್ಗಳಿಗೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಈ ಎಪಿಸೋಡನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.